ರೈತ ಬಾಂಧವರಲ್ಲಿ ನನ್ನ ನಮಸ್ಕಾರಗಳು. ನಾನು ಕೃಷಿ ಇಲಾಖೆಯಲ್ಲಿ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಕೃಷಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಈ ದಿನ ರೈತ ಬಾಂಧವರಲ್ಲಿ ತಿಳಿಸೋಕ್ಕೆ ನನಗೆ ಒಂದು ಟಾಪಿಕ್ ಕೊಟ್ಟಿದ್ದಾರೆ. ಆ ಟಾಪಿಕ್ ಏನಂತಂದರೆ ಕೇಂದ್ರ ಪುರಸ್ಕೃತ ಪ್ರಧಾನಮಂತ್ರಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಪ್ರತಿ ಹನಿ ಅಧಿಕ ಬೆಳೆ ಅಂದರೆ P M K R K V Y P D M C ಅಂತೇಳಿ ಬರ್ತದೆ. ಈ ಯೋಜನೆಯು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯನ್ನು ಎರಡು ಸಾವಿರದ ಹದಿನೈದು ಜುಲೈ ಮಾಹೆಯಲ್ಲಿ ಪ್ರಾರಂಭಿಸಲಾಗಿರುತ್ತದೆ. ಈ ಯೋಜನೆ ಮುಖ್ಯ ಉದ್ದೇಶವೇನೆಂದರೆ ಪ್ರತಿ ಜಮೀನಿಗೂ ಅಂದರೆ ತಾಕಿಗೂ ನೀರಾವರಿ ಸೌಲಭ್ಯವನ್ನು ಒದಗಿಸುವುದು. ಈ ಯೋಜನೆಯ ಭರವಸೆ ಓನ್ಲಿ ನೀರಾವರಿಗಾಗಿ ಅಂದರೆ ಅಶೂರ್ಡ್ ಇರಿಗೇಷನ್ಗೋಸ್ಕರ ಈ ಯೋಜನೆಯನ್ನು ಕೇಂದ್ರ ಸರ್ಕಾರದ ಸಹಭಾಗಿತ್ವದ ಅಂದರೆ ರಾಜ್ಯ ಸರ್ಕಾರದ ಅನುದಾನದೊಂದಿಗೆ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಅನುಷ್ಠಾನ ಮಾಡೋಕ್ಕೆ ಅವಕಾಶ ಕೊಟ್ಟಿದೆ. ಈ ಇದರಲ್ಲಿ ನಾಲ್ಕು ಘಟಕಗಳನ್ನು ಬರ್ತದೆ. ಈ ಯೋಜನೆಯಲ್ಲಿ ನಾಲ್ಕು ಘಟಕಗಳು ಬರ್ತವೆ. ವೇಗವರ್ಧಿತ ನೀರಾವರಿ ಪ್ರಾಯೋಜಿತ ಕಾರ್ಯಕ್ರಮ ಅಂದರೆ ಆಕ್ಸಿಲರೇಟೆಡ್ ಇರಿಗೇಷನ್ ಬೆನಿಫಿಟ್ ಪ್ರೋಗ್ರಾಮು, ಹರ್ ಖೇತ್ ಕೋ ಪಾನಿ ಅಂತ ಬರ್ತದೆ. ಇನ್ನೊಂದು ಜಲಾನಯನ ಪ್ರದೇಶಗಳ ಅಭಿವೃದ್ಧಿ ಅಂತ ಬರ್ತದೆ. ಪ್ರತಿ ಹನಿಗೂ ಹೆಚ್ಚು ಬೆಳೆ P D M C per drop more crop ಅಂತೇಳಿ ಬರ್ತದೆ. ಈಗ ನಾವು ಚರ್ಚೆ ಮಾಡಬೇಕಾಗಿರೋದೇ ಈ ವಿಷಯ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ P D M C M I ಅಂದರೆ ಮೈಕ್ರೋ ಇರಿಗೇಷನ್ ಅಂದರೆ ಸೂಕ್ಷ್ಮ ನೀರಾವರಿ ಯೋಜನೆಯಲ್ಲಿ ನಮಗೆ ಏನು ರೈತರಿಗೆ ಅನುಕೂಲ ಇದೆ ಅಂತ ನಾನು ಚರ್ಚೆ ಮಾಡಬೇಕಾಗಿದೆ. ತಮ್ಮಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸೂಕ್ಷ್ಮ ನೀರಾವರಿ ಯಾಕೆ ಅನುಷ್ಠಾನ ಮಾಡಬೇಕೀಗ ಅಂದರೆ ರೈತರು ಯಾಕೆ ಅನುಷ್ಠಾನ ಮಾಡಬೇಕು? ಹಾಂ, ಈಗ ಒಂದೊಂದೇ ವಿಷಯ ಹೇಳ್ತೀನಿ. ದಿನ ದಿನ ಏರುತ್ತಿರುವ ಜನಸಂಖ್ಯೆಯಲ್ಲಿ ಕೈಗಾರೀಕರಣ, ಕ್ಷೀಣಿಸ್ತಿರುವ ಮಳೆ ಅಂದರೆ ಜನರಲಾಗಿ ಕಾಡನ್ನು ಕಡಿತಿದ್ದಾರೆ. ಅದರಲ್ಲಿ ನಮಗೇನಾಗ್ತಿದೆ ಅಂದರೆ ಮಳೆನೂ ಕಡಿಮೆ ಆಗ್ತಾ ಇದೆ. ಮಳೆ ಕಡಿಮೆ ಆಯಿತು ಅಂದರೆ ನೀರು ಕಡಿಮೆ ಆಗ್ತದೆ. ನೀರು ಲಭ್ಯತೆ ಕಡಿಮೆ ಆಗುತ್ತಿರೋದ್ರಿಂದ ನೀರಿನ ಬಳಕೆ ಸದ್ಬಳಕೆ ಹೆಂಗೆ ಮಾಡ್ಕೋಬೇಕು ಅಂತೇಳಿ ನಮ್ಮ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವತಿಯಿಂದ P M K S Y ಯೋಜನೆಯಡಿ ಎಮ್ ಐ ಅಂದರೆ ಮೈಕ್ರೋ ಇರಿಗೇಷನ್, ಅದನ್ನು ನೀರನ್ನು ಜೀವನಕ್ಕೆ ಅವಶ್ಯವಿರುವ ಅತ್ಯಮೂಲ್ಯ ನೈಸರ್ಗಿಕ ಸಂಪನ್ಮೂಲ ಅಂತ ಕರಿತೀವಿ ನಾವು ಅದನ್ನು. ಅದೇ ರೀತಿಯಲ್ಲೇ ಕೃಷಿಯಲ್ಲಿ ವಿಶೇಷವಾಗಿ ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳಲ್ಲಿ ಸೂಕ್ಷ್ಮ ನೀರಾವರಿ ಪದ್ಧತಿಯನ್ನು ಹನಿ ನೀರಾವರಿ ಪದ್ಧತಿಯು ಮತ್ತು ತುಂತುರು ನೀರಾವರಿ ಘಟಕ ಅಳವಡಿಸಿಕೊಂಡು ನಾವು ಬೇಸಾಯವನ್ನು ಮಾಡಬೇಕಾಗಿದೆ ಈಗ. ಯಾಕೆಂದರೆ ಈಗ ಬರ್ತಿರ ಅಂದರೆ ಮಳೆ ಬರ್ತಿರ ಎಷ್ಟು ಬರ್ತದೆ ಮಳೆ, ಅದನ್ನು ನಾವು ಒಂದು ಇದರಲ್ಲಿ ಸ್ಟೋರ್ ಮಾಡ್ಕೋಬೇಕು. ಅಂದರೆ ಸ್ಟೋರ್ ಮಾಡ್ಕೋಬೇಕು. ಎಷ್ಟು ಅಂತ ಮಾಡ್ಕೊಳಕ್ಕಾಗತ್ತೆ? ಆಗಲ್ಲ. ಮಾಡ್ಕೊಂಡಿದ್ರೂ ಕೂಡ ಅದನ್ನು ಯಾವ ರೀತಿ ನಾವು ಸದ್ಬಳಕೆಯನ್ನು ಮಾಡ್ಕೊಳ್ತೀವಿ, ಈ ಕೆರೆ ಕಟ್ಟೆಗಳಲ್ಲೆಲ್ಲ ಮಾಡ್ಕೊಳ್ತೀವಿ. ಅದರಲ್ಲಿ ನಾವು ಮೋಟ್ರಿಂದ ಯಾವ ರೀತಿ ನಾವು ತುಂತುರು ನೀರಾವರಿ ಘಟಕ ಘಟಕ ಹಾಗೂ ಹನಿ ನೀರಾವರಿ ಘಟಕ ಯಾವ ಥರ ಬಳಸ್ತೀವಿ ಅನ್ನೋದ್ರ ಬಗ್ಗೆ ನೋಡೋಣ. ಈ ಯೋಜನೆಯ ಮುಖ್ಯ ಘಟಕಗಳನ್ನು ಹೇಳ್ತೀನಿ ನಾನು. ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಘಟಕ ಬರ್ತದೆ. ಮೊದಲನೇದಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಈ ಯೋಜನೆಯಲ್ಲಿ ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳಿಗೆ ನಾವು ಸಹಾಯಧನ ಲಭ್ಯ ಮಾಡ್ತಿದ್ವಿ, ಅಂದರೆ ರೈತರಿಗೆ ಅವಕಾಶ ಇದೆ ಇದರಲ್ಲಿ, ಆಯಿತಾ. ಸೂಕ್ಷ್ಮ ನೀರಾವರಿ ಅಳವಡಿಕೆಗೆ ಪ್ರತಿ ಫಲಾನುಭವಿಗೆ ಎಷ್ಟು ಹೆಕ್ಟೇರ್ ಇದ್ದರೆ ನಾವು ತಗೋಬೋದು, ಅಂದರೆ ಸಹಾಯಧನವನ್ನು ಪಡೆಯಬೋದು ಅಂತೇಳಿ ಒಂದು ಪ್ರಶ್ನೆ ಬರ್ತದೆ. ಅದನ್ನು ನಾನು ನೋಡಿದ್ರೆ ಅಂದರೆ ಒಬ್ಬ ರೈತ ರಾಜ್ಯಾದ್ಯಂತ ಎಲ್ಲ ರೈತರಾಗಲಿ ರೈತ ಕುಟುಂಬಗಳಿಗೆ ಎರಡು ಹೆಕ್ಟೇರ್ ಪ್ರದೇಶದ ಕೃಷಿ ಬೆಳೆಗಳಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನವನ್ನು ನೀಡ್ತೀವಿ. ಎರಡರಿಂದ ಐದು ಹೆಕ್ಟೇರ್ವರೆಗಿನ ಕೃಷಿ ಬೆಳೆ ಹಾಗೂ ತೋಟಗಾರಿಕೆ ಬೆಳೆ ಪ್ರದೇಶಕ್ಕೆ ತುಂತುರು ನೀರಾವರಿ ಅಥವಾ ಹನಿ ನೀರಾವರಿಯನ್ನು ಪಡಿಬೋದಾಗಿದೆ ರೈತರು. ಎಲ್ಲ ರೈತರ ಫಲಾನುಭವಿಯು ಕೂಡ ಇನ್ನು ಏಳು ವರ್ಷಗಳು ಆದ ನಂತರನೂ ಕೂಡ ರೈತರು ಸಹಾಯಧನ ಪಡಿಬೋದು. ಹೆಂಗೆ ಅಂತ ನಾನು ಎಕ್ಸಾಂಪಲ್ ಹೇಳ್ತೀನಿ. ಈ ವರ್ಷ ರೈತರು ಒಂದು ಘಟಕ ತೊಗೊಂಡ್ರು, ಒಂದು ಹೆಕ್ಟರ್ ಒಂದು ಘಟಕ ತೊಗೊಂಡ್ರು ಅಂದರೆ ಇನ್ನು ಏಳು ವರ್ಷ ಆದಮೇಲೆ ಮತ್ತೊಂದು ಘಟಕವನ್ನು ಪಡೆಯಬಹುದಾಗಿದೆ ರೈತರೀಗ. ಏಳು ವರ್ಷ ಅದಕ್ಕೆ ಲಿಮಿಟ್ ಮಾಡಿದ್ದಾರೆ. ಮೊದಲು ಏನಾಗಿತ್ತು ಅಂದರೆ ಕಳೆದ ವರ್ಷದಿಂದ ಈಚೆಗೆ ನಮಗೆ ಲೈಫ್ ಟೈಮ್ ಅಂತ ಇತ್ತು. ಅಂದರೆ ಜೀವಮಾನವ ಜೀವ ಅಂದರೆ ಜೀವಿತಾವಧಿ ಅಂತೇಳಿ ಒಂದು ಮಾಡಿದ್ರು ನಮಗೆ. ಅದನ್ನು ರೈತರ ಬೇಡಿಕೆ ಅನುಸಾರ ಈಗ ಏನು ಮಾಡಿದ್ದಾರೆ ಈ ವರ್ಷ ಅಂದರೆ ಏಳು ವರ್ಷಗಳ ನಂತರ ಸಾಮಾನ್ಯ ಜನದ ರೈತರಿಗೆ ನಾವು ಅವರಿಗೆ ಮತ್ತೊಂದು ಸತಿ ಕೊಡಬೇಕು ಅಂತೇಳಿ ಏನು ಮಾಡಿದ್ದಾರೆ, ಅದನ್ನು ಅವಕಾಶ ಕಲ್ಪಿಸಿದ್ದಾರೆ. ಅದೇ ರೀತಿಯಲ್ಲೇ ಕೂಡ ವಿಶೇಷ ಘಟಕ ಯೋಜನೆ ಹಾಗೂ ಗಿರಿಜನ ಯೋಜನೆ ಅಡಿಯಲ್ಲಿ ಕೂಡ ಈ ಒಂದು ಏಳು ವರ್ಷ ಆದಮೇಲೆ ತಗೋಬೇಕು ಅಂತ ಇದ್ದಿದ್ದನ್ನು ಅದನ್ನು ತಗ್ಗಿಸಿ ಅಂದರೆ ಮೂರು ವರ್ಷಗಳಿಗೆ ಆದ ನಂತರ ಮತ್ತೊಮ್ಮೆ ಪಡೆಯಬಹುದಾಗಿದೆ ತಾವು, ಆಯಿತಾ. ಇನ್ನು ನೀವೇನಾರ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿಮಗೆ ರೈತ ಸಂಪರ್ಕ ಕೇಂದ್ರ ಅಥವಾ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಅಥವಾ ಇಲ್ಲಾಂದರೆ ನನ್ನ ನಂಬರು ಕೂಡ ನೀವು ಕೊಡ್ತೀನಿ. ಅಂದರೆ eight two double seven nine three two six zero seven ಅಂತೇಳಿ ನನ್ನ ನಂಬರು. ಶಿವಪ್ರಸಾದ್ ಅಂತೇಳಿ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಕೆಲಸ ನಿರ್ವಹಿಸ್ತಿದ್ದೀನಿ ನಾನು. ಮತ್ತು ನಾನು ಇನ್ನು ರೈತರಿಗೆ ಏನು ಹೇಳಬೇಕು ಅಂದರೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ರೈತ ಬಾಂಧವರಲ್ಲಿ ನಾನು ಏನು ಹೇಳ್ತೀನಿ ಅಂದರೆ ಈಗ ನಮ್ಮ ಈಗ ಯೋಜನೆ ಕೂಡ ಅನುಷ್ಠಾನ ಆಗ್ತಿರೋದ್ರಿಂದ ನಮ್ಮ ಜಿಲ್ಲೆಯಲ್ಲೂ ಕೂಡ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತು ಹೆಕ್ಟೇರ್ ಪ್ರದೇಶಕ್ಕೆ ಆರು ಕೋಟಿಯಷ್ಟು ನಮಗೆ ಆರ್ಥಿಕ ಗುರಿಯನ್ನು ನೀಡಲಾಗಿದೆ. ಈಗಾಗಲೇ ನಾವು ಅಲ್ಲೇ ಕ್ರಿಯಾಯೋಜನೆ ಕೂಡ ತಾಲೂಕುವಾರು ನಾವು ಕೊಟ್ಟಿದ್ದೀವಿ. ರೈತ ಬಾಂಧವರಲ್ಲಿ ಏನು ಕೇಳ್ಕೊಳ್ತೀನಿ ಅಂದರೆ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಈಗ ಅರ್ಜಿ ನಮೂನೆಯನ್ನು ರೈತ ಸಂಪರ್ಕ ಕೇಂದ್ರದಲ್ಲಿ ನೀವು ಅದನ್ನು ಸಬ್ಮಿಟ್ ಮಾಡಿದ್ರೆ ಅಂದರೆ ಅವರನ್ನು ತಮಗೆ ಅಂದರೆ ಅನುಮೋದಿತ ಸಂಸ್ಥೆಗಳ ಇಚ್ಛಿಸಿದ ಅನುಮೋದಿತ ಸಂಸ್ಥೆಗಳನ್ನು ಒಳಗೊಂಡಂತೆ ತಾವು ಅದನ್ನು ಸಹಾಯಧನವನ್ನು ಪಡೆಯಬಹುದಾಗಿದೆ. ಅದೇ ಹೇಳಿದ್ನಲ್ಲ, ಒಬ್ಬ ರೈತ ಎರಡು ಹೆಕ್ಟರ್ವರೆಗೂ ತೊಂಬತ್ತು ಶೇಕಡ ತೊಂಬತ್ತರಷ್ಟು, ಎರಡರಿಂದ ಐದು ಹೆಕ್ಟರ್ವರೆಗೂ ಶೇಕಡ ನಲವತ್ತೈದರಷ್ಟು ಮಿತಿಗೊಳಿಸಿ ಸಹಾಯಧನವನ್ನು ನೀಡಲಾಗ್ತಿದೆ ಅಂತ ಹೇಳ್ತಾ ನಾನು ಮಾತುಕತೆಯನ್ನು ಮುಗಿಸ್ತೇನೆ.